ಈ ವರ್ಲ್ಡ್ ಸೊಲ್ಯೂಷನ್ಗೆ ಎಲ್ಲರಿಗೂ ಸ್ವಾಗತ. ಸಿ ಕ್ಯಾಮ್ರಾ, ಕೇಬಲ್ ಕ್ಯಾಮ್ರಾ ಬೇಕಾಗಿರೋ ಡಿ ಸಿ ಪಿನ್ನು ಮತ್ತು B N C pin. Copper ಎಲ್ಲ ಚೆನ್ನಾಗಿದೆ. ಆಮೇಲೆ ಕ್ಲಿಯರಿಟಿ ಚೆನ್ನಾಗಿ ಬರುತ್ತೆ ಪವರ್ ಸಪ್ಲೈಗೂ. ಆಮೇಲೆ four K H D H D M I four ಕೆದು adapter ಸತಿಗೆ ಸಿಗುತ್ತೆ. ಆಮೇಲೆ ಕೇಬಲ್ ಬೇಕಂತಂದ್ರೆ ನಿಮಗೆ ಹೋಲ್ಸೇಲ್ದಾದ ಕೇಬಲ್ ಸಿಗುತ್ತೆ. ಇದು ನೋಡ್ತಿರಲ್ಲ, ಒನ್ ಏಯ್ಟಿ ಮೀಟ್ರ್ ಕೇಬಲ್ ಇರುತ್ತೆ. ನಿಮಗೆ ನೈಂಟಿ ಮೀಟ್ರ್ ಹಂಗೆ ಎರಡು ಬಾಕ್ಸ್ ಇರುತ್ತೆ, ಒಂದು ಎರಡು ಬಾಕ್ಸು. ಸೊ ನಿಮಗೆ ಕೇಬಲ್ ನಿಮಗೆ ಭಾಳ ಕಡಿಮೆ ರೇಟಲ್ಲಿ ಸಿಗುತ್ತೆ. B N C D C pin ಸತಿಗೆ ನಿಮಗೆ ಭಾಳ ಕಡಿಮೆ ದರದಲ್ಲಿ ಸಿಗುತ್ತೆ. ಯಾರಿಗೆ ಬೇಕು ಅಥವಾ ಕ್ಯಾಮ್ರಾ ಯಾರು ಇನ್ಸ್ಟಾಲೇಷನ್ ಮಾಡ್ಸಾರಿದ್ರೆ ಅಥವಾ ಏನೇ ಇದ್ದರೂ ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಿಮಗೆ ಒಳ್ಳೆ ಹೋಲ್ಸೇಲ್ ರೇಟಿಗೆ ನಿಮಗೆ ಕೇಬಲ್ ಕ್ಯಾಮ್ರಾ, ನಿಮಗೆ ಬಿ ಎನ್ ಸಿ ರ್ಯಾಕ್ ಬಾಕ್ಸ್ಗಳು ಎಲ್ಲ ಸಿಗುತ್ತೆ. ರ್ಯಾಕ್ ಬಾಕ್ಸ್ ಇದು ವಿತ್ ಕೀ ಸತಿಗೆ ನಿಮಗೆಲ್ಲ ಇರುತ್ತೆ. ಗ್ಲಾಸು ಇದರಲ್ಲಿ ನಿಮಗೆ ಯಾವ ಸೈಜ್ ಬೇಕೋ two view, four view, eight view ಮಟ್ಟ ನಿಮಗೆ ಸಿಗುತ್ತೆ. ಎರಡು ಕೀ ಎಕ್ಸ್ಟ್ರಾ, ಎರಡು ಕೀ ಇರುತ್ತೆ ನಿಮಗೆ. ಸೊ ನಿಮಗೆ ಹೋಲ್ಸೇಲ್ ದರದಲ್ಲಿ ಬೇಕಂತಂದ್ರೆ ನೀವು ನಮ್ಮ ಪಿ ವರ್ಲ್ಡ್ ಸೊಲ್ಯೂಷನಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಆನ್ಲೈನ್ ನೋಡಿ, ಯೂಟ್ಯೂಬ್ ನೋಡ್ಕೊಂಡು ಭಾಳ ಜನ ನಮಗೆ ಕಾಲ್ ಮಾಡ್ತಿದ್ದಾರೆ. ಹಾಸನ, ಕುಮಟಾ, ಮುರುಡೇಶ್ವರ, ಈ ಕಡೆ ಚಿತ್ರದುರ್ಗ, ದಾವಣಗೆರೆ ಆ ಸೈಡ್ನವರೆಲ್ಲ ನಮಗೆ ಕಾಲ್ ಮಾಡ್ತಿದ್ದಾರೆ. ನಿಮಗೆ ಯಾವುದೇ ರೀತಿ ಬೇಕು, ಯಾವುದೇ ರೀತಿ ಹೋಲ್ಸೇಲ್ ಏನೇ ಬೇಕಿದ್ರು ಕ್ಯಾಮ್ರಾದ ಕ್ಯಾಮ್ರಾ ಆಗಲಿ, ಟಿ ವಿ ಆಗಲಿ ನಮಗೆ ದ ನಮಗೆ ಸಿಗುತ್ತೆ. ನೀವು ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾನು ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಡ್ತೇವೆ. ಮೇಡ್ಲೇರಿ ರೋಡ್, ಹಾವೇರಿ ಡಿಸ್ಟಿಕ್, ರಾಣೆಬೆನ್ನೂರು. ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.